A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸ್ಮರಿಸುತ್ತಾ, ಇಂದು ಕನ್ನಡದ ವಚನಗಳನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರಿಸಿ ಇಡೀ ಜಗತ್ತೇ ಅಣ್ಣ ಬಸವಣ್ಣವರ ವಚನಗಳನ್ನು ಓದಲಿ ಅಂತ ಒಂದು ಅವಕಾಶ ಒದಗಿಸಿಕೊಟ್ಟಂಥ ನಮ್ಮ ವಿಜಯಪುರ ಜಿಲ್ಲೆಯ DYSPಗಳು ಮತ್ತು ಆತ್ಮೀಯರಂಥ ಶ್ರೀಯುತ ಬಸವರಾಜ ಯಲಗಾರ್ ಸಾಹೇಬರಿಗೆ ನಮ್ಮ ವಿಜಯಪುರ ಜಿಲ್ಲೆಯ ಹಡಗಲಿ ಗ್ರಾಮದ ಶ್ರೀಯುತ ಅಂತ ಶರಣಬಸಪ್ಪ ಗಂಗಶೆಟ್ಟಿ ಜಿಲ್ಲಾಧ್ಯಕ್ಷರು ಹಾಗೂ ಬಸವ ತತ್ವದ ಪ್ರೇಮಿಗಳಂತ ಶರಣಬಸು ಗಂಗಶೆಟ್ಟಿ ಸೌರವರು ಮಾನ್ಯ ಸಾಹೇಬರಿಗೆ ಗೌರವಿಸಿ ಸನ್ಮಾನವನ್ನು ಮಾಡಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಮುಂಜಾಣಿಯವರು, ದಾನೇಶ್ ಅವರು, ನ್ಯಾಯವಾದಿಗಳು ಇವತ್ತಿನ ಸಂದರ್ಭದಲ್ಲಿ ಸಾಹೇಬರಿಗೆ ವಿಶ್ವ ಸಾಹಿತ್ಯಕ್ಕೆ ಒಂದು ಅಮೂಲ್ಯ ಕೊಡುಗೆಯನ್ನು ನೀಡಿರ್ತಕ್ಕಂಥ ವಚನ ಸಾಹಿತ್ಯ ಇದು ಬರೀ ಭಾಷಾಂತರ ಅಲ್ಲ, ಭಾವಾಂತರವೂ ಕೂಡ ಆಗಿದೆ. ವಿಶ್ವದ ಜನತೆಗೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಇದು ನಮ್ಮ ಬಿಜಾಪುರ ಜಿಲ್ಲೆಯ ಒಂದು ಹೆಮ್ಮೆ. ಇದೊಂದು ಐತಿಹಾಸಿಕ ಕಾರ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಈ ಒಂದು ಕಾರ್ಯವನ್ನು, ಶ್ಲಾಘನೀಯ ಕಾರ್ಯವನ್ನು ಮಾಡಿರ್ತಕ್ಕಂಥ ಶ್ರೀಯುತರಿಗೆ, ಗೌರವಾನ್ವಿತ DYSP Basavaraj Yaligar ಸಾಹೇಬರಿಗೆ ಈಗ ಆತ್ಮೀಯ ಸನ್ಮಾನ.
ಓಂ ಶ್ರೀ ಗುರು ಬಸವಲಿಂಗ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
Thank you, thank you. ಈಗ ಮತ್ತೆ ಭಾಷಣ ಬೇಡ್ರಿ, ಈಗ ಮಾಡ್ರಿ ಈಗ.
ಆಯ್ತು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ ಅನ್ನುವ ಹಾಗೆ ಅಜ್ಞಾನದ ಕತ್ತಲೆಯನ್ನು ತೊಳೆದು ಸುಜ್ಞಾನದ ವಚನವನ್ನ ಜಗತ್ತಿಗೆ ಸಾರಿರ್ತಕ್ಕಂಥ ಮಾನ್ಯ ವಿಜಯಪುರ ಜಿಲ್ಲಾ ಪ್ರಾಮಾಣಿಕ ದಕ್ಷ ಅಧಿಕಾರಿಗಳಾದಂಥ DYSP Yaligar ಸಾಹೇಬರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಜೋರಾದ ಚಪ್ಪಾಳೆ ತಟ್ಟುತ್ತಾ ಅವರಿಗೆ ಅಭಿನಂದನೆ.